ಭ್ರಷ್ಟಾಚಾರಕ್ಕೆ ಪೂರ್ಣ ವಿರಾಮ ಕೊಡ್ತಕ್ಕಂತ ಈ ಚುನಾವಣೆ. ಹೌದೋ ಇಲ್ವೋ? ಹೌದೋ ಇಲ್ವೋ? ಚಪ್ಪಾಳೆ ತಟ್ಟಿದ್ರೆ ಆಗೋದಿಲ್ಲ. ಪೂರ್ಣ ವಿರಾಮ ಯಾವತ್ತು? ನಾವೆಲ್ಲ ಹೋಗಿ ಕಮಲದ ಗುರುತಿಗೆ ಒತ್ತಿದಾಗ ಮಾತ್ರ. ಹೌದೋ ಇಲ್ವೋ? ಹೌದೋ ಇಲ್ವೋ? ಹೌದು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನಾನು ಹೇಳ್ದೆ ಜಾಧವ್ರೆ, ನಮ್ಮೂರಿನ ಒಬ್ಬ ರೈತ ಕೇಳಿದೆ, ಪಾಕಿಸ್ತಾನದಲ್ಲಿ ಶ್ರೀಲಂಕಾದಲ್ಲಿ ಐದ್ ಸಾವಿರ ರೂಪಾಯಿ ಒಂದ್ ಎಕರೆ ಜಮೀನು. ಎಷ್ಟು ಎಕರೆ? ಐದೇ ಸಾವಿರ ರೂಪಾಯಿ ಒಂದ್ ಎಕರೆ ಜಮೀನು ತಗೋತೀರೇನ್ರಿ ಅಂತ ಕೇಳಿದೆ. ಇಲ್ಲಿ ಕಮಲಾಪುರದಲ್ಲಿ ಮೇನ್ ರೋಡಿಗೆಲ್ಲ ಒಂದು ಕೋಟಿ ರೂಪಾಯಿ ಆಗಿದೆ ಜಮೀನು. ಎಷ್ಟ್ರಿ? ಹೆಚ್ಚಿಗೆ ಆಗ್ಯದ ದೋಸೆ ಸೌಕರ್ಯ. ಇಲ್ಲಿ ಒಂದ್ ಎಕರ್ ಮಾರಿದ್ರ ಅಲ್ಲಿ ಒಂದು ಸಾವಿರ ಎಕರ್ ಬರ್ತದೆ. ಇಲ್ಲಿ ಯಾರನ್ನ ತೋತೀರ ನಾ ಕೊಡಿಸ್ತೀನಿ. ಶ್ರೀಲಂಕಾದಾಗ ಪಾಕಿಸ್ತಾನದಾಗ ಒಂದ್ ಸಾವಿರ. ನೀವೇ ಮಾಲಕರು, ರಿಜಿಸ್ಟ್ರೇಷನ್ ಮಾಡಿಕೊಡ್ತಾರೆ. ನೀವೇ ಬಿತ್ತಬೇಕು ಬೆಳಿ, ನೀವೇ ಮಾಲಕರು. ಆದ್ರೆ ರಾಶಿ ಮಾಡ್ಕೊಂಬ ಟೈಮಿನಾಗ ಯಾರು ಬಂದು ಹಿಡಿತೀರ ಅವ್ರದೇ ಮಾಲ, ನಿಮ್ಮದಲ್ಲ. ಗೊತ್ತಾಯ್ತಲ್ಲ? ಗೊತ್ತಾಯ್ತಾ? ಪಾಕಿಸ್ತಾನದಾಗ ಶ್ರೀಲಂಕಾದಾಗ ಹೆಂಗದಂದ್ರ, ಹೊಲ ನಿಮ್ಮದು, ಬಿತ್ತೋದ್ ನೀವೇ, ರಾಶಿ ಮಾಡೋ ಟೈಮಿನಾಗ ಇಷ್ಟೇ, ಯಾರು ಬಂದು ಹಿಡಿತಾರ ಅವ್ರದ್ದು ಮಾಲ್. ಇದು ಅಲ್ಲಿನ ಕತಿ. ಆದ್ರೆ ಹತ್ತು ವರ್ಷದ ಹಿಂದೆ ಇದೇ ಭಾರತ ದೇಶದ ಜಮ್ಮು ಕಾಶ್ಮೀರದಲ್ಲೂ ಇದು ನಡೀತಾ ಇತ್ತು. ಎಲ್ಲಿ ನಡೀತಾ ಇತ್ತು? ಯಾವತ್ತು? ಹತ್ತು ವರ್ಷದ ಹಿಂದೆ. ಹತ್ತು ವರ್ಷದ ಹಿಂದೆ ಭಾರತದಲ್ಲಿ ಸರ್ಕಾರ ಇತ್ತೋ ಇಲ್ವೋ? ಇತ್ತ? ಇತ್ತ? ಇತ್ತು. ಭಾರತದಲ್ಲೂ ಸರ್ಕಾರ ಇತ್ತು. ಜಮ್ಮು ಕಾಶ್ಮೀರದಲ್ಲೂ ಇದು ನಡೀತಾ ಇತ್ತು. ಅಲ್ಲಿ ಇದ್ದಂತ ಮನೆ ಮಾಲೀಕರಿಗೆ ಹೇಳ್ತಿದ್ರು, ಇದು ಮನೆ ನಿಂದಲ್ಲ, ನಡಿ ನೀ ಹೊರಗಂದ್ರೆ ವಾಪಸ್ ಬರ್ಬೇಕವ ಮನೆ ಬಿಟ್ಟು. ಅವ ಮನೆ ಬಿಟ್ಟು ಹೊರಗೆ ಬಂದ. ಅಲ್ಲಿ ಜಮೀನು ಇದು ನಿಂದಲ್ಲ, ನಡಿ ಹೊರಗಂದ್ರೆ ಅವ ಮನೆ ಜಮೀನ್ ಬಿಟ್ಟು ಹೊರಗೆ ಬರ್ಬೇಕು. ಸರ್ಕಾರ ಏನು ಮಾಡ್ತಿರ್ಲಿಲ್ಲ, ಸುಮ್ಮನ್ ನೋಡಿ ಸುಮ್ಮನ್ ಕೂಡ್ತಿತ್ತು, ಸೈಲೆಂಟ್. ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ, ಮುಂದುವರೆದು ಮನಿ ಜಮೀನ್ ಕತ್ಕೊಂಡವ್ ಹೇಳ್ತಿದ್ದ, ಈ ನಿನ್ನ ಹೆಂಡತಿ ನಿನ್ನಕ್ಕೆ ಅಲ್ಲ ಅಂತ ಹೇಳ್ತಿದ್ದ. ನೋಡ್ರಿ, ಚಪ್ಪಾಳೆ ತಟ್ಟದಲ್ಲ, ಕಪಾಳ ಮೇಲೆ ಹೊಡೆಯೋದು. ಸರ್ಕಾರ ಸುಮ್ಮನೆ ಇರ್ತಿತ್ತು. ಗಂಡನ ಎದುರ ಅವನ ಹೆಂಡತಿಗೆ ಅತ್ಯಾಚಾರ ಮಾಡಿದ್ರು, ಅಪ್ಪನ ಎದುರು ಅವನ ಮಗಳಿಗೆ ಅತ್ಯಾಚಾರ ಮಾಡಿದ್ರು, ಸರ್ಕಾರ ಸುಮ್ಮನೆ ಕೂತಿತು. ಯಾವ ಸರ್ಕಾರ ಇತ್ತು? ರಾಹುಲ್ ಗಾಂಧಿ ಸರ್ಕಾರ. ಎಲ್ಲಿತ್ತು? ಇದೇ ಭಾರತದ ಜಮ್ಮು ಕಾಶ್ಮೀರದಲ್ಲಿ, ಪಾಕಿಸ್ತಾನದಲ್ಲ, ಅಫ್ಘಾನಿಸ್ತಾನದಲ್ಲಿ ಅಲ್ಲ, ಇದೇ ಭಾರತದ ಜಮ್ಮು ಕಾಶ್ಮೀರದಲ್ಲಿ. ಆ ಪರಿಸ್ಥಿತಿ ಮತ್ತೆ ಏನಾದರೂ ನರೇಂದ್ರ ಮೋದಿ ಬದಲಾಗಿ ರಾಹುಲ್ ಗಾಂಧಿ ಬಾಬಾ ಇಲ್ಲೇನಾದರೂ ಸರ್ಕಾರ ಬಂದ್ರೆ ಕಮಲಾಪುರದಲ್ಲಿ ಬರುತ್ತೆ ಸಾವುಕಾರ, ಕಮಲಾಪುರದಲ್ಲೂ ಬರುತ್ತೆ. ಬೇಕಾ? ಬೇಕಾ? ನಿಮ್ಮ ಹೊಲ, ನಿಮ್ಮ ಬೆಳೆ ನೀವು ರಾಜಿ ಮಾಡಬೇಕು, ಬಂದೂಕಿಟ್ಟವನು ರಾಜಿ ಮಾಡ್ಕೋಬೇಕು. ಯಾರು ಮಾಡ್ಕೋಬೇಕು ಯಜಮಾನ್ರೆ? ಯಾರು ಮಾಡ್ಕೋಬೇಕು? ನಾವು ಮಾಡ್ಕೋಬೇಕಾ? ನಾವು ಮಾಡ್ಕೋಬೇಕು ಅಂದ್ರೆ ಉಮೇಶ್ ಜಾಧವ್ ಗೆಲ್ಲಬೇಕು, ನರೇಂದ್ರ ಮೋದಿ ಮತ್ತೊಮ್ಮೆ ಈ ರಾಷ್ಟ್ರದ ಪ್ರಧಾನಮಂತ್ರಿ ಆಗಬೇಕು. ನಿನ್ನೆ ಮೊನ್ನೆ ನೇಹಾ ಹಿರೇಮಠ ಹುಬ್ಳಿನಲ್ಲಿ ಎಷ್ಟು ಬಾರಿ ಚಾಕು ಹಾಕಿದ್ರು? ಹದಿನಾಲ್ಕು ಬಾರಿ. ಹದಿನಾಲ್ಕು ಬಾರಿ ಚಾಕು ಹಾಕಿದ್ರು. ಸಿದ್ದರಾಮಣ್ಣ ಹೇಳ್ತಾನೆ, ಅಕ್ಕಿ ಲವ್ ಮಾಡಿದ್ಲು, ಅದಕ್ಕೆ ಚಾಕು ಹಾಕದ. ಸಿದ್ದರಾಮಣ್ಣ ಯಾವ ಸಂವಿಧಾನದಲ್ಲಿ ಬರ್ದಿದ್ದಾರೆ ಲವ್ ಮಾಡಿದವರಿಗೆ ಮರ್ಡರ್ ಮಾಡಬೇಕು ಅಂತ ಹೇಳಿ? ಯಾವ ಸಂವಿಧಾನದಾಗ ಬರ್ದಾರಪ್ಪ? ಬರ್ದಾರೇನ್ರಿ? ಬರ್ದಾರೇನಣ್ಣ ಯಾವ್ದಾರ ಸಂವಿಧಾನದಾಗ? ಬರ್ದಿಲ್ಲಣ್ಣ ಸಿದ್ದರಾಮಣ್ಣ. ಯಾವ ಅಂಬೇಡ್ಕರ್ ಬರ್ದಂತ ಸಂವಿಧಾನದಲ್ಲೂ ಬರ್ದಿಲ್ಲ ಲವ್ ಮಾಡಿದವರಿಗೆ ಮರ್ಡರ್ ಮಾಡಂತ. ಯಜಮಾನ್ರೇ, ಅಪ್ಪಿ ತಪ್ಪಿ ಏನಾದ್ರು ಇಲ್ಲಿ ರಾಹುಲ್ ಬಾಬಾ ಗೆದ್ರೆ ಅಲ್ಲಿ ನೇಹಾಗ ಮರ್ಡರ್ ಮಾಡ್ದಂಗೆ.
ಗಲ್ಲಿ ಗಲ್ಲಿಯಲ್ಲಿ ನಮ್ಮ ಹೆಣ್ಣು ಮಕ್ಕಳು ಹೆಣ ಉರುಳ್ತವೆ, ಕಾಂಗ್ರೆಸ್ನವರು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಳ್ತಾರೆ. ಬೇಕಾ ಬೇಕಾ? ಬೇಡ ಅಂದ್ರೆ ನಾವು ಕಮಲದ ಹೂವಕ್ಕೆ ಓಟ್ ಹಾಕ್ಬೇಕು, ಉಮೇಶ್ ಜಾಧವ್ ಗೆಲ್ಲಿಸ್ಬೇಕು, ನರೇಂದ್ರ ಮೋದಿಗೆ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡ್ಬೇಕು. ಕೈ ಜೋಡಿಸಿ ಕೇಳ್ತೀನಿ ನಾನು, ಚಪ್ಪಾಳೆ ತಟ್ಟಿದ್ರೆ ಆಗೋದಿಲ್ಲ. ಮನಿ ಮನಿಗೆ ಹೋಗ್ಬೇಕು, ಕೈ ಕಾಲು ಹಿಡ್ಕೋಬೇಕು, ನಮ್ಮ ಹೆಣ್ಮಕ್ಳಿಗೆ ಹೇಳ್ಬೇಕು. ನಮ್ಮ ಮಕ್ಕಳ ಪರಿಸ್ಥಿತಿ ಹಂಗ್ ಬರೋದಕ್ಕಿಂತ ಮೊದಲು ನಿಮ್ ಬಸ್ಸಿನ ಹಾಸಿಗೆ, ಜುಜುಬಿ ಕಾಸಿನ ಹಾಸಿಗೆ ಹೋಗಿ ಕೈಗೆ ಒತ್ತೋದು ಮರೆತು ಕಪಾಳಕ್ ಹೊಡೆದು ಕಮಲದ ಹೂವಿಗೆ ಒತ್ತಬೇಕು ಅಂತ ನಿಮ್ಮ ಹೆಣ್ಮಕ್ಳಿಗೆ ಹೇಳ್ಬೇಕು. ಹೇಳಿಲ್ಲ ಅಂದ್ರೆ ಆಗೋದಿಲ್ಲ. ಆಗುತ್ತಾ? ಆಗುತ್ತೇನ್ರಿ? ಆಗುತ್ತಾ? ಇವ ನಮ್ ಜಾತ್ಯವ, ಇವ ಆ ಜಾತ್ಯವ ಅಂತ ಹೇಳಿ ಏನಾದ್ರೂ ಓಟ್ ಹಾಕಿಬಿಟ್ರ ನಮ್ ಪರಿಸ್ಥಿತಿ ಏನಾಗ್ತದ್ರಿ? ಏನಾಗ್ತದಣ್ಣ? ಆದ್ರೂ ನಿಮ್ ಕಮಲಾಪುರ ಜನರಿಗೆ ನಾ ಎಷ್ಟೆಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ ಅದ. ಯಾಕ ಅಂತ ಕೇಳಿದ್ರ ನಮ್ಮ ಮತ್ತಿ ಮೂಡ ಅಣ್ಣಗ ಅವನ ಅಭಿವೃದ್ಧಿ ನೋಡಿ ಅವನು ಕಳೆದ ಬಾರಿ ನಾನು ನೋಡ್ತಿದ್ದ, ಯಾವಾಗ ನೋಡಿದ್ರು ನನಗೆ ಹೇಳ್ತಿದ್ದಿಲ್ಲ, ಹೆಂಗ ತಂದಿದ್ವಿ ಅಣ್ಣ ರೊಕ್ಕ ಅಂದ್ರೆ ನನಗೆ ಹೇಳಾರ್ದಂಗ ಹೋಗಿ ಯಡಿಯೂರಪ್ಪನ ಮೇಲೆ ರೊಕ್ಕ ತಂದದ್ದೇ ತಂದದ್ದು. ಹದಿನಾಲ್ಕು ನೂರು ಕೋಟಿ, ಹದಿನಾರು ನೂರು ಕೋಟಿ ತಂದ. ಎಷ್ಟು ಕೋಟಿ ತಂದಾರ ಮತ್ತಿ ಮೂಡ ಅಣ್ಣ? ಹದಿನಾರು ನೂರು ಕೋಟಿ ತಂದದಕ್ಕ ಈ ಕಮಲಾಪುರ್ ಒಂದು ಊರ್ನ್ಯಾಗ ಹದಿನಾಲ್ಕು ನೂರು ಓಟ್ ಲೀಡ್ ಕೊಟ್ಟಿರಿ. ನಾ ನಿಮ್ಗೆಲ್ಲ ನಮಸ್ಕಾರ ಹಾಕ್ತೀನಿ. ಯಾರ ಮಾತು ನೀವು ಕೇಳಿಲ್ಲ, ಯಾರ ಮಾತು ನೀವು ಕೇಳಿಲ್ಲ, ಮತ್ತಿ ಮೂಡ ಅಣ್ಣನ ಕೈ ಹಿಡ್ದಿ. ಇವತ್ತು ನಾ ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ಇವತ್ತು ನಾ ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ಅದು ರಾಜ್ಯದ ಚುನಾವಣೆ, ಇದು ದೇಶದ ಚುನಾವಣೆ ಅಲ್ಲ. ಅವತ್ತು ಮತ್ತಿ ಮುಡುಗ ಹದಿನಾಲ್ಕು ನೂರು ಲೀಡ್ ಕೊಟ್ಟಿರಿ, ಈ ಸಲ ಜಾಧವ್ ಎರಡ್ ಸಾವಿರ ಲೀಡ್ ಬೇಕು ನನಗ, ಎರಡ್ ಸಾವಿರ ಲೀಡ್ ಬೇಕು ಈ ಕಮಲಾಪುರ ಊರ. ಕೊಡ್ತೀರಿಲ್ರಿ ಗೌಡ್ರೆ, ಯಜಮಾನ್ರೆ ಕೊಡ್ತೀರಿಲ್ಲ? ನಿಮ್ಮ ಹೊಲ್ದಾಗಿನ ಬೆಳೆ ನೀವು ತಗೋಬೇಕು. ಮತ್ತ ಏನ ಬಂದೂಕ್ ಹಿಡಿದವ್ರಿಗೆ ಕೊಡ್ತೀರಿ ನೋಡ್ರಿ. ಮತ್ತ ಕಾಲನ್ನ ಮಜಾಕಿ ಹೇಳಕತ್ತಿಲ್ಲ, ಇಲ್ಲಿ ಏನ್ ಜೋಕ್ ಹೇಳಕ್ ನಾ ಬಂದಿಲ್ಲ. ಮತ್ ನೀವೇನಾದ್ರೂ ಜೋಕ್ ಹೇಳಕ್ ಬಂದೀನಂತ ನೀವು ತಿಳ್ಕೊಂಡಿ. ಸೀರಿಯಸ್ ಆಗಿ ನಿಮ್ ಪಾದ ಮುಟ್ಟಿ ಕೇಳಕ್ ಬಂದೀನಿ ಯಜಮಾನ್ರೆ, ನಾ ಮಜಾಕಿ ಕೇಳಿಲ್ಲ. ರಾಹುಲ್ ಗಾಂಧಿ ಗೆದ್ರ ಇದು ಪಕ್ಕ ಆಗದಲ್ಲ, ಪಕ್ಕ ನಮ್ಮ ಪರಿಸ್ಥಿತಿ. ದಯವಿಟ್ಟು ವಿನಂತಿ ಮಾಡ್ತೀನಿ ಯಜಮಾನ್ರೇ, ಇನ್ನು ಹತ್ತು ದಿನ ಅದ. ನಿಮ್ ಮದ್ವಿ ಮುಂಜ್ವಿ ಎಲ್ಲ ಮರ್ತ್ ಬಿಡ್ರಿ. ಹತ್ತು ದಿನ ಕುಂತಲ್ಲಿ ನಿಂತಲ್ಲಿ ಮದ್ವಿಗೆ ಹೋಗ್ತೀನಂದ್ರೆ ಹೋಗ್ರಿ, ಅಲ್ಲಿ ಒಂದೇ ಮಾತು ಹೇಳ್ರಿ, ಒಂದೇ ಮಾತು ಹೇಳ್ರಿ, ಮರಿಬ್ಯಾಡ್ರಿ. ಇದು ದೇಶದ ಎಲೆಕ್ಷನ್ ಅದ, ನರೇಂದ್ರ ಮೋದಿ ಅವ್ರು ಗೆಲ್ಲದ ಅವಶ್ಯಕತೆ ಅದ. ಈ ಕಾಂಜಿ ಪಿಂಜಿ ಕಳ್ಳರೆಲ್ಲ ಒಂದ್ ಕಡೆ ಆಗ್ಯಾವ, ಆಗ್ಯಾರ ಇಲ್ಲ? ಮಮತಾ, ಸಮತಾ, ಲಾಲು, ಗಂಜಿ ಗಿರಾಕಿಗಳೆಲ್ಲ ಒಂದಾಗ್ಯಾವ. ಯಾಕಂದ್ರೆ ಅವ್ರಿಗೆ ಅಂಜಿಕೆ ಇಟ್ಟ. ಅರವಿಂದ್ ಕೇಜ್ರಿವಾಲ್ ಬಾರಿಗೆ ಹಿಡಿದು ಏನೋ ಮಾಡ್ತೀನಿ ಅಂತ ಹೊಂಟ ಜೈಲಿಗೆ ಹೋಗಿ ಕುಂತ. ಅವನಿಗೆ ಬೇಲ್ ಸಿಗಲ್ಲಾಗ್ಯದ. ದಿನ ಮಾಯಿನಡ್ ತಿಂದಿದೆ ತಿಂದದ, ಸಕ್ಕರೆ ಹೆಚ್ಚಿಗಾದ್ರೆ ಬೇಲ್ ಕೊಡ್ತಾರಂತ ಯಾರೋ ಹೇಳ್ಯಾರಂತ ಡಾಕ್ಟರ್ ಸಾಬ್. ಅದಕ್ಕೆ ಹಿಡಿದು ಜಜ್ಜಿದ್ರು ಜಜ್ಜ, ಅವನಿಗೆ ಗೊತ್ತಿಲ್ಲ. ಹಾ, ಅವನ ಹೆಂಡತಿಗೆ ಫೋನ್ ಮಾಡಿ ಹೇಳ, ಸ್ವಲ್ಪ ಮಾವಿನ ಹಣ್ಣಿನ ರಸ ಕಳಸಂತ. ಅದಕ್ಕ ಅವ ಯಾಕೆ ಜೈಲಿಗೆ ಹೋಗ್ಯ ನಿಮ್ಗೆ ಗೊತ್ತದ? ಸ್ವಲ್ಪ ಒಂದ್ ನಿಮಿಷ ಟೈಮ್ ಅದಲ್ರಿ ಜಾಧವ್ ಸಾಬ್. ಏಳು ಸಾವಿರ ಕೋಟಿ ರೂಪಾಯಿದು ವರ್ಷಕ್ಕ ಸರಿ ಮಾಡ್ತಿದ್ರು ಸರ್ಕಾರದವ್ರು. ಅವನ್ ದೋಸ್ತರೆಲ್ಲ ಬಂದ್ ಹೇಳಿದ್ರು, ಏನ್ ನೀ ಸರಿ ಮಾಡ್ತಪ್ಪ, ನಮಗ್ ತಾವೆಲ್ಲ ದುಕಾನ್ ನಡೆಸ್ತೀವಿ, ಚಿಂತೆ ಮಾಡ್ಬೇಡ, ನಮಗ್ ಕೊಟ್ಬಿಡು ಅಂದ್ರು. ಈತನು ಆಯ್ತಂದ. ಏಳು ಸಾವಿರ ಕೋಟಿ ಸರಿ ಮಾಡ್ಬೇಕಾದ್ರ ಸರ್ಕಾರಕ್ಕೆ ಮೂರುವರೆ ಸಾವಿರ ಕೋಟಿ ಟ್ಯಾಕ್ಸ್ ಬರ್ತಿತ್ತು. ಏಟ್ ಬರ್ತಿತ್ತು? ಮೂರುವರೆ ಸಾವಿರ. ಆತ ಏನ್ ಮಾಡದ, ಅರವಿಂದ್ ಕೇಜ್ರಿವಾಲ್ ಅವ್ರ ದೋಸ್ತರಿಗೆ ಕೊಟ್ಟು ನಡ್ಸ ಅಂತ ಹೇಳಿ ದೋಸ್ತರೆಲ್ಲ ಸೇರಿ ಏನ್ ಮಾಡಿದ್ರು, ದುಕಾನ್ ಶುರು ಮಾಡಿದ್ರು. ದುಕಾನ್ ಚಲೋ ನಡೀತು. ಹದಿನಾರು ಸಾವಿರ ಕೋಟಿ ಗಿರಾಕಿ ಆಯ್ತು. ಏಟ್ ಗಿರಾಕಿ ಆಯ್ತ್ರಿ ಯಜಮಾನ್ರೆ? ಏಟು? ಅವ್ರ ಹದಿನಾರು ಸಾವಿರ ಕೋಟಿ ಗಿರಾಕಿ ಆಗಿದ್ದಕ್ಕ ದಿಲ್ಲಿ ಸರ್ಕಾರಕ್ಕೆ ಮುನ್ನೂರು ಕೋಟಿ ಟ್ಯಾಕ್ಸ್ ಕೊಟ್ರು. ಏಟ್ ಕೊಟ್ರು? ಮುನ್ನೂರು ಕೋಟಿ. ಏಟ್ ಕೊಟ್ರಪ್ಪ? ಏಟ್ ಲಾಭ ಆಯ್ತು ಸರ್ಕಾರಕ್ಕ? ಡಬಲ್ ಆಯ್ತಲ್ಲ. ಮೂರುವರೆ ಸಾವಿರ ಕೋಟಿ ಬರ್ತಿತ್ತು ಮೊದಲ, ಈಗ ಎಷ್ಟು ಬಂತು? ಮುನ್ನೂರು ಕೋಟಿ. ಲಾಭನೋ ನುಕ್ಸಾನು? ಗಳ ಗಿರಾಕಿ ಡಬಲ್.
ಟ್ಯಾಕ್ಸ್ ಕಮ್. ಇದು ಗೊತ್ತಾಗಿ ಸಿ ಬಿ I ಹಿಡಿದು ಒಳಗೆ ಹಾಕಿದ್ರ ಇವ ರಾಹುಲ್ ಗಾಂಧಿ ಲಬ ಲಬ ಅಂತ. ಯಾಕೆ ಗೊತ್ತೇನು? ಗೊತ್ತಿಲ್ಲ ನಿಮಗೆ. ಯಾಕಂದ್ರೆ ಹತ್ತು ವರ್ಷದ ಹಿಂದೆ ಇವ್ರ ಸರ್ಕಾರ ಇತ್ತು. ಇವ್ರ ಸರ್ಕಾರ ಇದ್ದಾಗ ನಿಮ್ ಊರಾಗೆಲ್ಲ ಎಲ್ ಇ ಡಿ ಬಲ್ಬ್ ಬರ್ತಾವ, ಗೊತ್ತದ? ಎಲ್ ಇ ಡಿ ಬಲ್ಬ್ ಈಗ ಎಟ್ಕೊಂದವ್ ಯಾರನ್ನ ಹೇಳ್ತೀರ? ಎಪ್ಪತ್ತು ರೂಪಾಯಿ ಒಂದು. ಎಟ್ಕೊಂದವ? ಎಪ್ಪತ್ತು ರೂಪಾಯಿ ಒಂದು. ಇವ ಏನ್ ಮಾಡಿದ? ಎಪ್ಪತ್ತು ರೂಪಾಯಿ, ಆ ಎಪ್ಪತ್ತು ರೂಪಾಯಿ ಬಲ್ಬ್ ಅವಾಗ ನಾಲ್ಕುನೂರು ರೂಪಾಯಿಗೆ ಮಾರಿದ್ರು. ಎಷ್ಟಕ್ಕೆ ಮಾರಿದ್ರು? ನಾಲ್ಕುನೂರು ರೂಪಾಯಿ. ಅವಾಗ ಒಂದು ಲಕ್ಷಕ್ಕೆ ಒಂದ್ ಎಕರೆ ಹೊಲ ಇತ್ತು ಯಜಮಾನ್ರೆ. ಎಷ್ಟಕ್ಕಿತ್ತು? ಎಷ್ಟಕ್ಕಿತ್ತಪ್ಪ? ಒಂದು ಲಕ್ಷ. ಈಗ ಅದು ಇಪ್ಪತ್ತು ಲಕ್ಷ ಆಗ್ಯದ ಒಂದ್ ಎಕರೆ. ಈಗ ಅಂದ್ರ ಆ ಅವಾಗ ನಾಲ್ಕುನೂರು ಇದ್ದದ ಈಗ ಬಲ್ಬ್ ರೇಟ್ ಆಗ್ಬೇಕಂಗಂದ್ರ ನಾಲ್ಕು ಸಾವಿರಕ್ಕೆ ಆಗ್ಬೇಕು ಬಲ್ಬ್. ಮೋದಿ ಬಂದ್ರ ರೂಪಾಯಿ ಎಪ್ಪತ್ತು ರೂಪಾಯಿ ಆಗ್ಯದ. ಮೋದಿ ಬಂದ್ಮೇಲೆ ಎಪ್ಪತ್ತು ರೂಪಾಯಿ ಆಗ್ಯದ. ಅಂದ್ರೆ ಏಟ್ ಹೊಡೆದ್ರು ಒಂದು ಬಲ್ಬಿನಿಂದ? ಆ ಮುನ್ನೂರು ರೂಪಾಯಿ ಅಲ್ಲಪ್ಪ, ಒಂದು ಲಕ್ಷ ಇದ್ದಾಗ ನಾಲ್ಕುನೂರು ಇತ್ತು. ಈಗ ಅದು ನಾಲ್ಕು ಸಾವಿರ ಆಗ್ಬೇಕಿತ್ತಲ್ಲ ಬಲ್ಬ್. ಎಪ್ಪತ್ತು ರೂಪಾಯಿ ಅಂದ್ರೆ ಏಟ್ ಹೊಡೆದ್ರು? ಏಟ್ ಹೊಡೆದ್ರು? ಆ ಮೂರ್ ಸಾವಿರದ ಒಂಬೈನೂರು. ಅವನಿಗೆ ಚಾಲು ಆಗ್ಯದ ಈಗ ಲೂಸ್ ಮೋಷನ್. ನನಗೆಲ್ಲರ ಜೈಲಿಗೆ ಹಾಕಿದ್ರೆ ಏನ್ ಮಾಡ್ಬೇಕಂತ ಅವನು ಮತ್ತೆ ಮಾಯಿನ ಅಂತ ತರ್ಸ್ಕೊಂಡು ತಿನ್ಬೇಕಂದ್ರ ಅವನು ಲಗ್ನ ಆಗಿಲ್ಲ, ಹೆಂಡತಿ ಏ ಅವ ಏನ್ ಮಾಡ್ಬೇಕು? ಇಲ್ಲ ಅಂದ್ರ ಪ್ರಿಯಾಂಕಾ ಗಾಂಧಿಗೆ ಅಕ್ಕಿ ಕಳಿಸ್ಕೊಡ್ಬೇಕು. ಅದಕ್ಕೆ ಹೆಂಗಾರ ಮಾಡ್ಬೇಕು, ಮೋದಿನ ಬರ್ಲಾರ್ದಂಗ್ ಮಾಡ್ಬೇಕು. ಯಜಮಾನ್ರೆ, ಇಲ್ಲಿ ಯಾರಾದ್ರೂ ಸ್ಟಂಟ್ ಸ್ಟಂಟ್ ಹಾಕೋತಾರಲ್ಲ, ನಾ ಅವಾಗ ರಾಹುಲ್ ಬಾಬನ್ ಸರ್ಕಾರ ಇದ್ದಾಗ ಒಂದು ಸ್ಟಂಟ್ ಹಾಕೊಂಡ್ರೆ ನಾಲ್ಕು ಲಕ್ಷ ರೂಪಾಯಿ. ಎಷ್ಟು? ನಾಲ್ಕು ಲಕ್ಷ. ಈಗ ನಲವತ್ತು ಸಾವಿರ ರೂಪಾಯಿ ಮೋದಿ ಬಂದ. ಅದೇ ಸ್ಟಂಟು, ಅದೇ ಕಂಪನಿ ಸ್ಟಂಟು. ಅವಾಗ ಒಂದು ಲಕ್ಷ ರೂಪಾಯಿ ಎಕರೆ ಇತ್ತು, ಈಗ ಇಪ್ಪತ್ತು ಲಕ್ಷ. ಈಗ ಸ್ಟಂಟ್ ಎಷ್ಟು ರೂಪಾಯಿ ಆಗ್ಬೇಕಿತ್ತು? ಏಟ್ ಆಗ್ಬೇಕಿತ್ತಪ್ಪ? ಆ ಇಪ್ಪತ್ತು ಲಕ್ಷಕ್ಕೆ ಒಂದು ಸ್ಟಂಟ್ ಆಗ್ಬೇಕಿತ್ತು, ಈಗ ನಲವತ್ತು ಸಾವಿರ ಆಗ್ಯದ. ಏನ್ ಕರೀತ ಈಗ ಅದು ಎಂಕ್ವೈರಿ ಆದ್ರೆ ಏನಾಗ್ತದ?
ಗೊತ್ತಾನೇ ಇಲ್ಲ. ಮಾವಿನ ಹಣ್ಣಿನ ರಸ ತರಿಸ್ಬೇಕಂದ್ರೆ ಲಗ್ನ ಆಗಿಲ್ಲ, ಬೇರೆ ತಗೊಂಡು ಹೊರಗೆ ಬರ್ಬೇಕಂದ್ರೆ ಪರೇಶಾನ್. ಅದಕ್ಕೆ ಬಂದದ. ಅದಕ್ಕೆ ಇವರೆಲ್ಲ ಕೂಡಿ ಹೆಂಗಾರ ಮಾಡಿ ನರೇಂದ್ರ ಮೋದಿಗೆ ಬರ್ಬಿಡ್ಬಾರ್ದು ಮೂರನೇ ಬಾರಿ ಕುತಂತ್ರ. ಅದಕ್ಕೆ ನಾ ಹೇಳ್ತೀನಿ, ಈ ಕುತಂತ್ರಿಗಳೆಲ್ಲ ಮಾಡಿ ಇವತ್ತ ನಾ ಸೇಡಮ್ದಾಗ ನೋಡಿದ ಗ್ಯಾರಂಟಿ ಕಾರ್ಡ್ ಸೈನ್ ಮಾಡ್ಯಾರ ಇವ್ರ ಅಪ್ಪನ ಜಾತಿ ಮಕ್ಕಳು. ಏನ್ ಸೈನ್ ಮಾಡಿಕೊಡ್ಲತ್ತಾರ, ಒಂದು ಲಕ್ಷ ಕೊಡ್ತಾರ ಹೆಣ್ಮಕ್ಳಿಗೆಲ್ಲ. ಯಾವ ಕೊಟ್ಟನಪ್ಪ ಅಧಿಕಾರ ನಿಮ್ಗೆ ಸೈನ್ ಮಾಡ್ಲಕ್ಕ? ಆ ಒಂದು ಲಕ್ಷ ಕೊಡ್ತಾರಂತ ಹೆಣ್ಮಕ್ಳಿಗೆ ಕೊಡ್ಲತ್ತಾರ ಮನಿ ಮನಿ. ಅದಕ್ಕೆ ನಿಮ್ ಹೆಣ್ಮಕ್ಳು ಹೋಗಿ ಬುಟ್ಟೆ ಬೀಳ್ತಾವ, ನಮ್ಮ ಹೆಣ್ಮಕ್ಳದ್ದು ಏನ್ ಮಾಡ್ತೀವಿ ಕತೆ ಯಾರು ಕೇಳೋದು ನಾವು. ಅದಕ್ಕೆ ದಯವಿಟ್ಟು ಆ ಹೆಣ್ಮಕ್ಳಿಗೆ ಹೇಳ್ರಪ್ಪ, ನಮ್ಮ ಮನೆ ನಡ್ಸ ಚಿಂತಿ ನಮ್ಮದೇವ, ನೀವು ಚಿಂತಿ ಮಾಡಬೇಡ್ರಿ ಹೇಳ್ರಿ ಅವ್ರಿಗೆ. ಮತ್ತೆಲ್ಲರ ಹೋಗಿ ಗುದ್ದೆ ಹೋಗಿ ನಾವು ಹೇಳ್ತೀರಾ ಇಲ್ಲ? ಹೇಳ್ರಪ್ಪ ಸ್ವಲ್ಪ. ನೀವೆಲ್ಲರ ಮರ್ತ್ರ ಮತ್ ಪರಿಸ್ಥಿತಿ ಹಂಗೆ ಇರ್ತದ. ಗನ್ ಹಿಡಿದವ್ರದೇ ಹೊಲ, ಹೊಲ ಹೋದ್ರು ಹೋಲಿ ಹೆಂಗ ಬದುಕ್ತೀವಿ. ಗನ್ ಹಿಡಿದವ್ರದೇ ಹೆಂಡತಿ ಆದ್ರಂದ್ರೆ ಏನ್ ಮಾಡ್ತೀವಿ? ಅದು ಪರೇಶಾನ್. ಗನ್ ಹಿಡಿದವ್ರದೇ ಮಗಳು, ನೇಯ ಪರಿಸ್ಥಿತಿ ಆಯ್ತು ನಮ್ಮ ಮಗಳ ಕತಿ ಅಂದ್ರೆ ಏನ್ ಮಾಡ್ತೀವಿ? ಏನ್ ಮಾಡವಪ್ಪ? ಪರಿಸ್ಥಿತಿ ಬಹಳ ದೂರ ಇಲ್ಲ. ದಯವಿಟ್ಟು ವಿನಂತಿ ಮಾಡ್ತೀನಿ ನಾನು ನಿಮ್ಗೆಲ್ಲರಿಗೆ, ಎಲ್ಲ ಇಲ್ಲಿ ಯಾರು ಹಿರಿಯರಿದ್ದೀರಿ ನಿಮ್ ಪಾದಕ್ಕೆ ಬಿದ್ದು ಕೇಳ್ತೀನಿ, ಇದು ಮಜಾಕಲ್ಲ, ಸೀರಿಯಸ್ ಅದ. ಈ ಸಲ ಅವ್ರು ಗೆದ್ರ ಅಂದ್ರ ಗ್ಯಾರಂಟಿ ಗ್ಯಾರಂಟಿ ಎಷ್ಟು ಮಂದಿಗೆ ಜೈಲಿಗೆ ಹಾಕ್ತಾರೆ, ಏನ್ ಮನಸ್ಸು ಬಂದದ್ ಮಾಡ್ತಾರ ಅವ್ರು. ಯಾಕಂದ್ರೆ ಹುಚ್ಚರ ಕೈಯಾಗ ಗೊತ್ತದಲ್ಲ, ಕೊಟ್ರೆ ಏನಾಗ್ತದಂತೆ. ಅವ ಅವ ಶಾಣ್ಯಾನ, ರಾಹುಲ್ ಗಾಂಧಿ ಶಾಣ್ಯಾನ, ಆಲೂಗಡ್ಡೆ ನಿಂತು ಬಂಗಾರ ತೆಗಿತಾನ. ಕೇಳಿರಿ ಎಲ್ಲಾರ? ಮೆಣಸಿನ್ಕಾಯಿ ಎಲ್ಲಿ ಬೆಳೀತಂದ್ರೆ ಫ್ಯಾಕ್ಟ್ರಿ ಆಗ್ತಾನಂತ ಮೆಣಸಿನ್ಕಾಯಿ ಬರ್ಲ. ಅರೆ ಅವನು ಅವ ಏನ್ ಮಾತಾಡ್ತಾನ ಒಂದು ಗೊತ್ತಿಲ್ಲ. ಅವನ ಸ್ಟೈಲ್ ನೋಡ್ರಿ, ಅವನ್ ಹೆಂಗ್ ಪ್ಯಾಂಟು, ಅವನ್ ಟೀ ಶರ್ಟು, ಹೋಗ್ತಾನ ಒಂದು ಮುದುಕಿ ಟೊಪ್ಪಿ ಕೊಡ್ತಾನ, ಜುಬ್ಬಿ ಕೊಡ್ತಾನ. ಅರೇ ಬಾಪ್ರೆ, ಅವನ ಪ್ರೈಮ್ ಮಿನಿಸ್ಟರ್ ಅಲ್ಲಕ್ ಲಾಯಕರ ಅದ ನಾನು. ಅದಾನೇನ್ರಿ? ಅವನ ಕೈಯಾಗ ದೇಶ ಹೋದ್ರೆ ನಾವು ಉಳಿತೀವಿ ಉಳಿತೀವಿ. ದಯವಿಟ್ಟು ಅವ ಏನ್ ಕಾನೂನು ಮಾಡ್ತಾನೋ, ಏನ್ ಮಾಡ್ತಾನೋ ಏನು ಗೊತ್ತಿಲ್ಲ ಯಜಮಾನ್ರೆ, ಏನು ಗೊತ್ತಾಗಂಗಿಲ್ಲ. ಅದಕ್ಕೆ ದಯವಿಟ್ಟು ನಾ ವಿನಂತಿ ಮಾಡ್ತೀನಿ, ಅಂಥವನ್ ಕೈಯಾಗ ಏನಾರ ಈ ದೇಶ ಕೊಟ್ಟು ಬಿಟ್ರ ನಮ್ಮ ಪರಿಸ್ಥಿತಿ, ನಮ್ಮ ಪಾಡು ಬಾಪ್ರೆ.
ಅದಕ್ಕೆ ದಯವಿಟ್ಟು ದಯವಿಟ್ಟು ನೀವೆಲ್ಲ ಬಹಳ ಪುಣ್ಯವಂತರಿದ್ದೀರಿ. ಬಸವಣ್ಣನಂತ ಅವನ ಹೆಸರು ಬಸವಣ್ಣ, ಅವನು ದಾನಸೂರ್ಕರಣ, ಒಳ್ಳೆ ಮನುಷ್ಯ ಸಿಕ್ಕನ, ಅವನು ಅವನನ್ನು ಪಡೆದಿರಿ, ಎರಡನೇ ಬಾರಿ ಗೆಲ್ಸಿರಿ, ಅವನ ನೇತೃತ್ವದಾಗ ಒಳ್ಳೆ ಕೆಲಸ ಮಾಡಾಕತ್ತೀರಿ. ಅವನಿಗೆ ಈಗ ಅವನಿಗೇನು ಹದಿನಾಲ್ಕು ಹದಿನೈದು ಸಾವಿರ ಓಟ್ ನಿಂತು ಗೆಲ್ಸಿ, ಆತಗೆ ಇನ್ನ ದೊಡ್ಡ ಶಕ್ತಿ ಬರ್ಬೇಕಂದ್ರ ನಮ್ಮ ಉಮೇಶ್ ಜಾಧವ್ ಸಲಕ್ ಒಂದ್ ಇಪ್ಪತ್ತೈದು ಸಾವಿರ ಓಟನ್ನ ಹೆಚ್ಚಿಗೆ ಕೊಡಿಸ್ಬೇಕು. ಕೊಡಿಸ್ತೀರಿ? ಕೈ ಮೇಲೆ ಎತ್ತಿ ಹೇಳ್ರಿ ನೋಡಮ್, ಪ್ರಮಾಣ ಮಾಡಿ. ಹಾ ನೋಡ್ರಿ ಜಾಧವ್ ಸಾಬ್, ಇದು ಮಾತಂದ್ರ ಹಾ ಹೊಡಿತಾಳಿ. ಇದು ಮಾಡಿದ್ರ ಇನ್ನೂ ಮತ್ತೊಂದನು ಬಹಳ ಭವಿಷ್ಯ ಅದ, ಬಸವಣ್ಣನ ಭವಿಷ್ಯ ಆದ ಇಲ್ಲ ಆದ ಬಹಳ. ಈಗ ಸರ್ಕಾರ ಬರೋದ, ನಾವೆಲ್ಲ ಸೋತರಿದ್ದೀವಿ, ನಮ್ಗೇನು ಮಾಡಲ್ಲ. ಏನಾರ ಮಾಡ್ತಾರೇನಪ್ಪ? ಏನಾರ ಮಾಡ್ತಾರ ಸೋತರಿಗೆ? ಗುಲ್ಬರ್ಗ ನಿಂತೇನು ಇಬ್ಬರು ಗೆದ್ದಾರ, ಒಂದ್ ಅವಿನಾಶ್ ಜಾಧವ್, ಒಂದ್ ಬಸಣ್ಣ. ನಾವ್ ಅವಿನಾಶ್ ಜಾಧವ್ ಏನು ಮಾಡ್ಬೇಡ ಅಂತ ಹೇಳ್ತೀವಿ ಇಲ್ಲೇ. ಯಾಕಂದ್ರೆ ಉಮೇಶ್ ಜಾಧವ್ ಸೆಂಟ್ರಲ್ದಾಗ ಮಂತ್ರಿ ಮಾಡ್ತಾರ, ರಾಜ್ಯದಾಗ ಯಾರ ಬಸಣ್ಣಗೆ ಮಂತ್ರಿ ಮಾಡಂತ ಹೇಳ್ತೀವಿ. ನಿಮ್ಗೆ ಒಪ್ಪಿಗೆ ಅದ ಇಲ್ಲ? ಜಾಧವ್ ಸಾಹೇಬ್ ಒಪ್ಪಿಗೆ ಅದ ಇಲ್ಲ? ಸ್ವಲ್ಪ ಎದ್ದಿಂತೇಳ್ರಿ, ಒಪ್ಪಿಗೆ ಅದ ಇಲ್ಲ? ಹಾ ಹೊಡಿತಾಯಿ. ಬಸಣ್ಣ ಮಂತ್ರಿ ರಾಜ್ಯದಾಗ, ಉಮೇಶ್ ಜಾಧವ್ ಕೇಂದ್ರದಾಗ ಮಂತ್ರಿ ಆಗ್ಬೇಕಂದ್ರ ಗುಲ್ಬರ್ಗ ಗ್ರಾಮೀಣದಾಗ ಇಪ್ಪತ್ತೈದು ಸಾವಿರ ಲೀಡು ನಮ್ಮ ಉಮೇಶ್ ಜಾಧವ್ ಅವ್ರಿಗೆ ತಂದು ಕೊಡ್ಬೇಕು. ಆ ಮುಖಾಂತರ ಇಬ್ಬರನ್ನ ಮಂತ್ರಿ ಮಾಡ್ಬೇಕಂತ ಹೇಳಿ ನನ್ನ ಮಾತಿಗೆ ಕೊಡ್ತೀನಿ. ಬೋಲೋ ಭಾರತ್ ಮಾತಾ ಕಿ.